Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಮಾರ್ನಿಂಗ್ ಎಲ್ಲ ಕೆಲಸ ಮುಗಿದ್ಮೇಲೆ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೆನ್ನೆ ಬಂದ್ಬಿಟ್ಟು ನನ್ನ ಮೈಸೂರು ಕ್ರೇಪ್ ಸಿಲ್ಕಿಗೆ ಕುಚ್ಚನ್ನು ಕಟ್ತಾ ಇದ್ದನು. ಸೊ ಫಿನಿಶ್ ಆಗಿದೆ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಈ ಥರ ಬೀಡ್ಸನ್ನು ಹಾಕಿ ನಾನು ಸಿಂಪಲಾಗಿ ಕುಚ್ಚನ್ನು ಕಟ್ಕೊಂಡಿರುವಂಥದ್ದು. ಸೊ ಇದರಲ್ಲಿ ಬೇರೆ ಬೇರೆ ಥರನೂ ಕೂಡ ನೀವು ಸ್ಟೈಲ್ ಮಾಡ್ಕೋಬೋದು. ನಮಗೆ ಈಗ ಒಂದ್ಸಲ ನಾವು ಕುಚ್ಚು ಕಟ್ಟೋದು ನಮ್ಮ ತಲೆಗೋಯ್ತು ಅಂದರೆ, ಅದ್ರ ಬಗ್ಗೆ ಗೊತ್ತಾಯಿತು ಐಡಿಯಾ ಅಂದರೆ, ಅದಾದಮೇಲೆ ಬೇರೆ ಬೇರೆ ಐಡಿಯಾಗಳು ಹಾಗೆ ಬರ್ತಾ ಇರುತ್ತೆ. ಸೊ ನಾನು ಈ ರೀತಿ ಸಿಂಪಲಾಗಿ ಕಟ್ಕೊಂಡಿದ್ದೀನಿ ಕುಚ್ಚನ್ನು. ಬ್ಯಾಕ್ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡಿ ಸ್ಕ್ರೀನಲ್ಲಿ ಪ್ಲೇ ಮಾಡ್ತೀನಿ ನೋಡಿ. ಸೊ ಇದರದ್ದು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿರೋದು ಇನ್ನೂ ಕೂಡ ಬಂದಿಲ್ಲ, ನನ್ನ ಕೈಗೆ ಸಿಕ್ಕಿಲ್ಲ. ಸ್ಟಿಚಿಂಗ್ ಮಾಡ್ತಾ ಇದ್ದಾರಂತೆ, ಗೊತ್ತಿಲ್ಲ ನನಗೆ ಯಾವಾಗ ಆ ಬ್ಲೌಸು ಸಿಗುತ್ತೆ ನನ್ನ ಕೈಗೆ ಅಂತ. ಸೊ ಇದನ್ನು ಬ್ಲೌಸ್ ನನ್ನ ಕೈಗೆ ಸಿಕ್ಕಿದ್ಮೇಲೆ ವೇರ್ ಮಾಡ್ತೀನಿ. ಸೊ ಇದು ಬಂದ್ಬಿಟ್ಟು ನಾನು meeshoನಲ್ಲಿ ತರಿಸಿದ್ದು ಅಂತ ಹೇಳಿದೆ ಈ ಬೀಡ್ಸು. ಅದು ಅದರಲ್ಲಿ ಅವರು ಕ್ವಾಂಟಿಟಿ ಮೆನ್ಷನ್ ಮಾಡಿರಲಿಲ್ಲ, ಜಸ್ಟು ಎರಡು ಕಲರ್ದು ತರ್ಟಿ ತರ್ಟಿ ಪೀಸ್ ಅಷ್ಟೇ ಕಳಿಸಿದ್ದು. ಬಟ್ ನನಗೆ ಬಂದ್ಬಿಟ್ಟು ತರ್ಟಿ ಒನ್ ಪೀಸ್ ಬೇಕಾಯಿತು, ಒಂದು ಸ್ಯಾರಿಗೆ ತರ್ಟಿ ಒನ್ ಪೀಸ್ ಬೇಕಾಯಿತು. ಸೊ ಒಂದು ಪೀಸ್ ಶಾರ್ಟೇಜ್ ಬಂತು ಅಂತ ಹೇಳ್ಬಿಟ್ಟು ನಾನು ಒಂದೇ ಒಂದು ಮಧ್ಯದಲ್ಲಿ, ಅಂದರೆ ತರ್ಟಿ ಇತ್ತಲ್ವಾ, ಸೊ ಕರೆಕ್ಟ್ ತರ್ಟಿ ಒನ್ ಇತ್ತು, ಅದಕ್ಕೆ ಆ ಕಡೆ ಫಿಫ್ಟೀನ್ ಈ ಕಡೆ ಫಿಫ್ಟೀನ್ ಹಾಕಿ ಮಧ್ಯದಲ್ಲಿ ಒಂದೇ ಒಂದು ಗ್ರೀನ್ ಕಲರ್ ಬೀಡನ್ನ ಆ್ಯಡ್ ಮಾಡಿದ್ದೀನಿ. ಇನ್ನೇನು ಮಾಡೋಕ್ಕಾಗಲ್ಲ, ಅದೊಂದಕ್ಕೋಸ್ಕರ ನಾನು ಮತ್ತೆ ಈ ಬೀಡನ್ನ ತರ್ಸೋದಕ್ಕಾಗಲ್ಲ. ಸೊ ಹಾಗಾಗಿ ಹೆಂಗೆ ಕಾಣ್ತದೆ, ಸೊ ಹಂಗಾಗ್ಬಿಟ್ಟು ನಾನು ಮಧ್ಯದಲ್ಲಿ ಕರೆಕ್ಟ್ ಮಧ್ಯದಲ್ಲಿ ಒಂದು ಗ್ರೀನ್ ಬೀಡನ್ನ ಆ್ಯಡ್ ಮಾಡಿದ್ದೀನಿ. ಸೊ ರಿಯಲ್ ಆಗಿ ನೋಡೋಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲೇನು ಆ ಗೋಲ್ಡ್ ಬೀಡ್ ಹಾಕಿದ್ದೀನಲ್ವಾ, ಸೊ ಇಲ್ಲಿ ನೀವು ಬೇಕಾದ್ರೆ ಫ್ಲವರ್ ಬೀಡ್ ಕೂಡ ಆ್ಯಡ್ ಮಾಡ್ಕೋಬೋದು, ಅವಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಬಟ್ ಇದು ತುಂಬ ವೆಯ್ಟ್ ಆಗಿಬಿಡುತ್ತೆ, ಬೀಡ್ಸ್ ಎಲ್ಲ ಜಾಸ್ತಿ ಇದು ಆಲ್ರೆಡಿ ಈ ಬೀಡ್ಸ್ ಹಾಕಿರೋದ್ರಿಂದ ಸ್ವಲ್ಪ ವೆಯ್ಟೇ ಅನಿಸ್ತಾ ಇದೆ. ಬಟ್ ಓಕೆ, ಡಿಸೈನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಇದನ್ನು ಹಾಕಿದ್ದೀನಿ. ಹೆಂಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ನಿನ್ನೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಕಂಪ್ಲೀಟ್ ಆಗಿದ್ದು. ಅದಾದಮೇಲೆ ನಾನು ಈವ್ನಿಂಗು ನನ್ನ ಮಗನಿಗೆ ಕನ್ನಡ ಎಕ್ಸಾಮ್ ಇದೆ ಇವತ್ತು. ಸೊ ಕನ್ನಡ ಬೇಗ ಬೇಗ ಓದಿ ಒಪ್ಪಿಸ್ಬಿಟ್ಟ, ಅದೇನು ಜಾಸ್ತಿ ತೊಂದರೆ ಕೊಡಲಿಲ್ಲ ನನಗೆ. ಅವನು nine forty five nine thirty ಅಷ್ಟರಲ್ಲೆಲ್ಲ ಒಪ್ಪಿಸ್ಬಿಟ್ಟ. So ಅದಾದಮೇಲೆ ಇದನ್ನು ಫಿನಿಶ್ ಮಾಡಿಬಿಟ್ಟೆ. ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಯಾವ ರೀತಿ ಬಂದಿದೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಜೊತೆಗೆ ಇದ್ರದ್ದು ವಿಡಿಯೋ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಈ vlog ಮುಂಚೆನೇ ಆ ವಿಡಿಯೋ ಕೂಡ ಬರುತ್ತೆ ನಿಮಗೆ, ನೋಡಿಬಿಟ್ಟು ನಿಮ್ಮ ಐಡಿಯಾಸ್ ಏನಿದೆ ಅದು ನನಗೆ ಸಜೆಸ್ಟ್ ಮಾಡ್ಬೋದು. ಸೊ ಇನ್ಮೇಲೆ ಅಂದ್ಕೊಂಡಿದ್ದೀನಿ ಇನ್ನು ಯಾವ್ದ್ಯಾವ್ದು ಕುಚ್ಚು ಹಾಕೊಳ್ತೀನಲ್ವ, ಸೊ ಅದನ್ನೆಲ್ಲ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತೇಳಿ ಹೇಳ್ತಾ ಇರ್ತೀರಲ್ವ, ಕುಚ್ಚು ವಿಡಿಯೋಸ್ ಕೂಡ ಹಾಕಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇನ್ಮೇಲೆ ಯಾವ್ದ್ಯಾವ್ದೆಲ್ಲ ಹೊಸ ಕುಚ್ಚನ್ನ ಕಟ್ತೀನಿ ಅದನ್ನೆಲ್ಲ ವಿಡಿಯೋ ಮಾಡಿ ನನ್ನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವತ್ತು ಬಂದ್ಬಿಟ್ಟು ಟೊಮೊಟೊ ಬಾತ್ ಮಾಡಿದೆ, ಯಾಕೆಂದ್ರೆ ನಿನ್ನೆ ಕನ್ನಡ ಬೇಗ ಮುಗಿಸ್ಬಿಟ್ನಲ್ವ, ಸೊ ಹಾಗಾಗಿ ಟೈಮ್ ಇತ್ತು. ಮಾರ್ನಿಂಗ್ ಏನು ಓದಿಸೋ ಅಂಥದ್ದು ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಟೊಮೊಟೊ ಬಾತ್ ಮಾಡಿದೆ, ಟೈಮ್ ಇರುತ್ತಲ್ವ ಅಂತ. ಸೊ ಇದು ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಬಟ್ಟೆ ತೋರಿಸ್ತೀನಿ. ನನ್ನ ಹಸ್ಬೆಂಡು ಹೊಸ ಬಟ್ಟೆ ತೊಗೊಂಡು ಬಂದಿದ್ದಾರೆ. ಇದ್ರದ್ದು ಹಳೇ ವಿಡಿಯೋದಲ್ಲಿ ನಾನು ತೋರಿಸಿದೆ ನಿಮಗೆ. ಐದು ಶರ್ಟ್ ತೊಗೊಂಡು ಬಂದಿದ್ರು, ಸಾವಿರ ರೂಪಾಯಿ ಕೊಟ್ಟರೆ ಐದು ಶರ್ಟ್ ಅಂತ. ಸಿಂಗಲ್ ಪೀಸ್ ತೊಗೊಂಡ್ರೆ ಟೂ ಫಿಫ್ಟಿ ಇತ್ತು, ಅದನ್ನೇ ಈ ಸಲ ತ್ರೀ ಹಂಡ್ರೆಡ್ ಅಂತೇಳಿ ಹೇಳಿದ್ದಾರೆ. ಗೊತ್ತಿಲ್ಲ ಏನು ಅಂತ ಹೇಳ್ಬಿಟ್ಟು ಅದರದ್ದೊಂದು ಅವ್ರು ತೊಗೊಂಬಂದು ತೋರಿಸ್ತಾ ಇದ್ದೀನಿ. ನನಗೆ ಹೇಳೇ ಇಲ್ಲ ಅವ್ರು ಇವತ್ತು ಅಲ್ಲಿ ಹೋಗಿ ಬಟ್ಟೆ ತೊಗೊಂಡು ಬರ್ತೀನಿ ಅಂತ. ಸುಮ್ಮನೆ ಹಾಗೆ ಹೋಗಿ ತೊಗೊಂಡು ಬಂದಿರೋ ಅಂಥದ್ದು. ಬಂದ್ಬಿಟ್ಟು ಸಡನ್ ಕವರ್ ಎತ್ಕೊಂಡು ಬಂದರು. ನಾನು ಕವರ್ ಎತ್ಕೊಂಡ್ಬಂದಿದ್ದು ನೋಡಿ, ಏನೋ ತಿಂಡಿ ತೊಗೊಂಬಂದಿದ್ದಾರೆ ನಂಗೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ಇಷ್ಟು ದೊಡ್ಡ ಕವರಲ್ಲಿ ಏನು ತೊಗೊಂಬಂದ್ರಿ ಅಂತ. ಆಮೇಲೆ ಅವರು ಬಟ್ಟೆ ತೆಗೆದ್ಬಿಟ್ಟು ತೋರಿಸಿದ್ರು. ಅದೊಂದು ಸಣ್ಣ ಕ್ಲಿಪ್ ವೀಡಿಯೋ ಮಾಡ್ಕೊಂಡಿದ್ದೀನಿ, ನೋಡ್ಕೊಂಡು ಬನ್ನಿ, ಆಮೇಲೆ ತೋರಿಸ್ತೀನಿ ಡೀಟೇಲ್ ಆಗಿ ನಾನು ಅದನ್ನು. ಅಲ್ಲೇ ತೊಗೊಂಬಂದ್ರಾ?
ಹ್ಞೂ
ಅದೇ ಇದು ನೀವು ತೊಗೊಂಬರ್ತೀರಲ್ಲ ಶರ್ಟ್ಗಳು, ಅಲ್ಲೇ ಎಷ್ಟು ತೊಗೊಂಬಂದ್ರಿ?
ಹ್ಞೂ
ಶರ್ಟೇ ತೊಗೊಂಬಂದ್ರ ಬರೀ?
ಎರಡು
ಇಟ್ಕೊಳ್ಳಿ ಇಟ್ಕೊಳ್ಳಿ ಹಂಗೆ ಚೆನ್ನಾಗಿದೆ. ಗ್ರೇ ಕಲರ್ ಈ ಥರ ಇರಲಿಲ್ಲ ಅಲ್ಲ ನಿಮ್ಮ ಹತ್ರ?
ಹ್ಞೂ
ಚೆನ್ನಾಗಿದೆ ಗ್ರೇ ಕಲರ್ ಶರ್ಟ್. ಇನ್ನೊಂದು ಎಷ್ಟು ಶರ್ಟ್ ಹೇಳಿ?
ತ್ರೀ ಹಂಡ್ರೆಡ್
ಆ ಟೂ ಹಂಡ್ರೆಡ್ ತಾನೇ?
ಫೈವ್ ಇಸ್ಕೊಂಡು
ಐದು ಇಸ್ಕೊಂಡ್ರೆ ಟೂ ಹಂಡ್ರೆಡು, ಒಂದು ಸಿಂಗಲ್ ಇಸ್ಕೊಂಡ್ರೆ ಟೂ ಫಿಫ್ಟಿ ಅಲ್ವಾ?
Three hundred.
Three hundred. So ಇದು ಲಾಸ್ಟ್ ಟೈಮ್ ಕೂಡ ತೊಗೊಂಬಂದಿದ್ರು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಅಲ್ವ ರೀ?
ಹ್ಞೂ
ನನಗೂ ಇಷ್ಟ ಆಯಿತು ಕ್ವಾಲಿಟಿ. ಪ್ಯಾಂಟ್ ನೋಡಿರಲಿಲ್ಲ ನಾನು. ಇದೇನು ಈ ಕಲರ್ ತೊಗೊಂಡಿದ್ದೀರಾ ಪ್ಯಾಂಟು? ಏ ಪಾಪಾ ಚೆನ್ನಾಗಿಲ್ಲ. ಏ ಇನ್ಯಾವುದು ಸಿಗ್ಲಿಲ್ವ ನಿಂಗೆ ಪ್ಯಾಂಟ್ ಕಲರು? ಅದಕ್ಕೆ ಮ್ಯಾಚ್ ಆಗೋ ಥರ ಆದರೂ ತಗೋಬೇಕಾಯ್ತಲ್ವಾ?
ಯಾವುದಕ್ಕೋ ಒಂದು
ಏ ನನಗಂತೂ ನಿಜ ಇಷ್ಟ ಆಗಿಲ್ಲ. ಈ ಕಡೆ ಗ್ರೀನು ಅಲ್ಲ, ಆ ಕಡೆ ಎಲ್ಲೋನೂ ಅಲ್ಲ. ಎಷ್ಟು ಪ್ಯಾಂಟು?
Five hundred.
ಹಾಂ, ಫೈವ್ ಹಂಡ್ರೆಡಾ?
ಹ್ಞೂ
ತೋರಿಸು ಕ್ವಾಲಿಟಿ ಹೆಂಗಿದೆ ನೋಡೋಣ. ಚೆನ್ನಾಗಿದೆ ಚೆನ್ನಾಗಿದೆ. ಶರ್ಟ್ ಇಷ್ಟ ಆಯಿತು, ಪ್ಯಾಂಟನ್ನು ನನಗೆ ಅಷ್ಟು ಇಷ್ಟ ಆಗಲಿಲ್ಲ.
ಮರ್ಚಾಗತ್ತಲ್ಲ ನಾವು.
ಮರ್ಚು ನೀಟಾಗಿ. ಹ್ಞೂ ನಾನಿನ್ನ ಕುಚ್ಚು ಕಟ್ತಾ ಇದ್ದೀನಿ.
ಹದಿನೆಂಟನೇ ತಾರೀಕಿಂದ ಈ ಮಹಾಲಯ ಅಮಾವಾಸ್ಯೆವರೆಗೂ ಎಲ್ಲರ ಮನೆಯಲ್ಲೂ ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ಮಾಡ್ತಾರಲ್ವ, ಸೊ ಹಾಗೆ ನಮ್ಮ ಮನೆಯಲ್ಲೂ ನೆಕ್ಸ್ಟ್ ಟ್ಯೂಸ್ಡೇ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಬಟ್ಟೆ ತೊಗೊಳಕ್ಕೆ ಹೇಳಿದರು. ಅಂದರೆ ಪ್ರತಿ ವರ್ಷ ಏನು ಎಡೆಗೆ ಬಟ್ಟೆ ಇಡ್ತಾರಲ್ಲ ಅದನ್ನು ನನ್ನ ಹಸ್ಬೆಂಡ್ಗೆ ಕೊಟ್ಬಿಡ್ತಾರೆ ನಮ್ಮ ಮಾವ. ಸೊ ಹಂಗಾಗಿ ಮನೆಗೆ ಹೋಗಿದ್ದಾಗ ಹೇಳಿದ್ರಂತೆ ತಗೋ ಅಂತ ಹೇಳ್ಬಿಟ್ಟು, ಅದಕ್ಕೆ ನಿನ್ನೆ ತೊಗೊಂಬಂದರು. ತೊಗೊಂಬಂದ್ಬಿಟ್ಟು ಅವರು ಕವರ್ ಅಂದಾಗ ನಾನು ಫಸ್ಟು ಇಷ್ಟು ದೊಡ್ಡ ಕವರಲ್ಲಿ ಏನು ತಂದಿರ್ಬೋದು ಅಂತೇಳಿ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಶರ್ಟ್ ಪ್ಯಾಂಟು. ಅವ್ರು ಶರ್ಟ್ ತೋರಿಸಿದ ತಕ್ಷಣ ನಂಗೆ ಗೊತ್ತಾಗುತ್ತೆ, ಯಾಕೆಂದರೆ ಪ್ರತಿ ವರ್ಷ ಇವ್ರಿಗೆ ಕೊಡ್ತಾರಲ್ವ, ಸೊ ಅದು ಗೊತ್ತಾಯಿತು ನನಗೆ ಆ ಬಟ್ಟೆನೇ ತರೋದಕ್ಕೆ ಹೋಗಿರ್ತಾರೆ ಅಂತ. ನನಗೆ ಏನಂದರೆ ಇವ್ರು ತಂದಿರೋದು ಎರಡು ಶರ್ಟ್ ಇಷ್ಟ ಆಯಿತು, ಬಟ್ ನನಗೆ ಪ್ಯಾಂಟ್ ಒಂದು ಯಾಕೋ ಲೈಕ್ ಆಗಿಲ್ಲ. ಯಾಕೋ ಈ ಸಲ ಈ ಕಡೆ ಗ್ರೇ ಕಲರು ಅಲ್ಲ ಅಲ್ಲ ಈ ಕಡೆ ಕ್ರೀಮ್ ಕಲರು ಅಲ್ಲ, ಆ ಕಡೆ ಗ್ರೀನ್ ಕಲರು ಅಲ್ಲ, ಆ ಥರ ತೊಗೊಂಬಂದಿದ್ದಾರೆ. ಮಧ್ಯದಲ್ಲಿ ಒಂಥರ ರೇಡಿಯಂ ಕಲರ್ ಥರ ಇದೆ. ಸೊ ಏನು ಇಷ್ಟ ಆಯಿತು ಗೊತ್ತಿಲ್ಲ, ನನಗಂತೂ ಪರ್ಸ್ನಲ್ ಇಷ್ಟ ಇಲ್ಲ. ಇದು ಒಂದು ಶರ್ಟ್ ಮಾತ್ರ ತುಂಬಾ ಇಷ್ಟ ಆಯ್ತು ನನಗೆ, ಗ್ರೇ ಕಲರ್. ಗ್ರೇ ಶೇಡಲ್ಲಿ ಅವ್ರ ಹತ್ರ ಯಾವುದು ಶರ್ಟೇ ಇರಲಿಲ್ಲ. ಸೊ ಹಾಗಾಗಿ ಇದು ಇಷ್ಟ ಆಯಿತು ನನಗೆ ಗ್ರೇ ಶೇಡಲ್ಲಿ. ಸೊ ನನ್ನ ಹತ್ರ ಗ್ರೇ ಸ್ಯಾರಿ ಇದೆ, ಒಂದು ದಿವಸ ಕಾಂಬಿನೇಷನ್ ಮಾಡಿ ಉಟ್ಕೊಳ್ಳೋಣ ಇಬ್ರು ಅಂಥೇಳಿ. ಇದಕ್ಕೆ ಅಂದರೆ ಬ್ಲ್ಯಾಕ್ ಕಲರ್ ಪ್ಯಾಂಟ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ. ಗ್ರೇ ಆಲ್ವೇಸ್ ಬ್ಲ್ಯಾಕಿಗೆ ನೀಟಾಗಿ ಮ್ಯಾಚ್ ಆಗುತ್ತೆ. ಹಾಗಾಗಿ ಇದು ಒಂದು ಶರ್ಟು. ಸೊ ಇದನ್ನು ಯೂಸ್ ಮಾಡಿ ನಾನು ರಿವ್ಯೂ ಕೂಡ ಕೊಟ್ಟಿದ್ದೆ ನಿಮಗೆ, ವಾಶ್ ಆಫ್ಟರ್ ವಾಶ್ ಹೆಂಗಿರುತ್ತೆ ಅಂತ. ಸೊ ಆಫ್ಟರ್ ವಾಶ್ ಕೂಡ ತುಂಬಾ ಚೆನ್ನಾಗಿದೆ. ಅವ್ರು ಇವಾಗ ರೆಗ್ಯುಲರ್ ಬೇಸಲ್ಲಿ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ, ಆದರೂ ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸೊ ತೌಸಂಡ್ಗೆ ಫೈವ್ ಅಂದರೆ ಆರಾಮಾಗಿ ಕಣ್ಮುಚ್ಕೊಂಡು ತೊಗೋಬೋದು. ನನಗೇನಾದರೂ ಈಗ ನನ್ನ ಮಗಂಗೆ ಏನಾದರೂ ಸೈಜ್ ಆ ಥರ ಸಿಗುತ್ತೆ ಅಂದರೆ ಖಂಡಿತ ಹೋಗಿ ನನ್ನ ಮಗಂಗೆ ತೊಗೊಂಬರ್ತೀನಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಹೋಗೋಣ ಹೋಗೋಣ ಅಂತೇಳಿ, ಬಟ್ ಆಗಿಲ್ಲ. ಇದು ಕೂಡ ಹೋಗಿ ಅವರೇ ತೊಗೊಂಬಂದಿದ್ದಾರೆ. ಸೊ ಒಂದು ಶರ್ಟ್ ಇದನ್ನು ತೊಗೊಂಡಿದ್ದಾರೆ, ಗ್ರೇ ಕಲರು. ಸೇಮ್ ಕ್ಯಾಶುವಲ್ಸ್ ಎಲ್ಲ ಹೇಗಿರುತ್ತೆ ಶರ್ಟ್ ಅದೇ ರೀತಿ ಕಾಟನ್ ಶರ್ಟು, ಫುಲ್ ಸ್ಲೀವ್ಸ್ ಅಷ್ಟೇ. ಅವ್ರು ಜಾಸ್ತಿ ಇಷ್ಟಪಡೋದೇ ಫುಲ್ ಸ್ಲೀವ್ಸು. ಅದಾದಮೇಲೆ ಇದೊಂದು ವೈಟ್ ಕಲರ್ದು ಸ್ಟ್ರೈಪ್ಸ್ ಶರ್ಟ್ನ ತೊಗೊಂಬಂದಿದ್ದಾರೆ, ಬ್ಲ್ಯಾಕ್ ಸ್ಟ್ರೈಪ್ಸ್ ಇರುವಂಥದ್ದು ವೈಟ್ ಕಲರು. ಇದು ಕೂಡ ಚೆನ್ನಾಗಿದೆ, ಇದು ಕೂಡ ಇಷ್ಟ ಆಯಿತು. ಮತ್ತು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ತ್ರೀ ಹಂಡ್ರೆಡ್ ಅಂತೆ. ಲಾಸ್ಟ್ ಟೈಮ್ ಸಿಂಗಲ್ ಪೀಸ್ ತೊಗೊಂಡ್ರೆ ಟೂ ಫಿಫ್ಟಿ, ಐದು ತೊಗೊಂಡ್ರೆ ತೌಸಂಡ್ ಅಂತ ಹೇಳಿದ್ರು. ಸೊ ಈ ಸಲ ಏನೋ ಗೊತ್ತಿಲ್ಲ. ಇದ್ರದ್ದು ಬ್ರ್ಯಾಂಡ್ ನೇಮ್ ಬಂದ್ಬಿಟ್ಟು ಬ್ಲ್ಯಾಕ್ ಕರೆನ್ಸಿ ಅಂತ ಕೊಟ್ಟಿದ್ದಾರೆ. ಬ್ಲ್ಯಾಕ್ ಇದು ಬಂದ್ಬಿಟ್ಟು ಅವ್ರು ತಗೊಳ್ಳೋದು ಫ್ಯಾಕ್ಟ್ರಿ ಔಟ್ಲೆಟ್ ಬರುತ್ತಲ್ವ, ಅದರಲ್ಲಿ ತೊಗೊಂಡಿರುವಂಥದ್ದು ಅವರು. ಸೊ ಇದು ಕೂಡ ಚೆನ್ನಾಗಿದೆ. ವೈಟ್ ಶರ್ಟ್ಗೆ black stripe same full sleeves ಇದೆ ಅಷ್ಟೇ. ನೆಕ್ಸ್ಟ್ ಪ್ಯಾಂಟ್ ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ಅಂತೆ. ನೋಡ್ಬೋದು, ಈ ಕಲರ್ ತೊಗೊಂಡಿದ್ದಾರೆ. ಒಂಥರ ರೇಡಿಯಂ ಕಲರ್ ಅಂತಾರಲ್ಲ ಅದು. ಅದು ಹಾಕೊಂಡ್ಮೇಲೆ ಏನಾದರೂ ಚೆನ್ನಾಗಿ ಕಾಣುತ್ತಾ ನೋಡಬೇಕು. ಅಂದರೆ ಇದಕ್ಕೆ ಮ್ಯಾಚ್ ಮಾಡಬೇಕಂದ್ರೆ ಡಾರ್ಕ್ ಕಲರ್ ಶರ್ಟ್ನೇ ಮ್ಯಾಚ್ ಮಾಡಬೇಕು. ಇದೆರಡು ಶರ್ಟಿಗೆ ಖಂಡಿತ ಈ ಒಂದು ಪ್ಯಾಂಟ್ ಏನಿದೆ ಅದು ಮ್ಯಾಚ್ ಆಗಲ್ಲ. ಇದಕ್ಕೇನಿದ್ರು ಡಾರ್ಕ್ ಕಲರ್ಸ್ ಶರ್ಟು ಡಾರ್ಕ್ ಕಲರ್ ಶರ್ಟ್ ಅಥವಾ ಟೀ ಶರ್ಟ್ನ ಮ್ಯಾಚ್ ಮಾಡಿ ಹಾಕ್ಕೊಳ್ಬೇಕು. ಸೊ ಈ ಒಂದು ಪ್ಯಾಂಟ್ ತೊಗೊಂಬಂದಿದ್ದಾರೆ. ಇದು ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಅಂತೆ, ಸೆವೆನ್ ಕ್ರೋರ್ ಅಂತ ಇದೆ ಇದ್ರ ಮೇಲೆ, five hundred rupees pant. So ಇದನ್ನು ಹಬ್ಬಕ್ಕೆ ಇಟ್ಬಿಟ್ಟು ಪೂಜೆ ಎಲ್ಲ ಆದಮೇಲೆ ಇವರು ತೊಗೊಂಡು ಬರ್ತಾರೆ. ತೊಗೊಂಡು ಬಂದು ಆಮೇಲೆ ವೇರ್ ಮಾಡ್ತಾರೆ. ಇದೊಂದು ಮರ್ಚ್ ನೆನ್ನೆ ಎಲ್ಲ ಓಪನ್ ಮಾಡಿ ನೆನ್ನೆ ಓಪನ್ ಮಾಡಿ ನೋಡಿದ್ರು, ಮರ್ಚಿಡೋಕೆ ಗೊತ್ತಾಗಿಲ್ಲ ಅವ್ರಿಗೆ. ನಾನು ಹೆಂಗೆಂಗೋ ಮರ್ಚಿಟ್ಬಿಡ್ತೀನಿ, ನೀಟಾಗಿ ಮರ್ಚಿರು ಅಂತ ಹಂಗೆ ಇಟ್ಟಿದ್ದಾರೆ ಕವರ್ ಒಳಗಡೆ, ಮರ್ಚೇ ಇಟ್ಟಿಲ್ಲ. ನನಗೂ ಏನು ಫೋಲ್ಡ್ ಮಾಡೋಕ್ಕೆ ಬರಲ್ಲ ಅಷ್ಟಾಗಿ, ಬಟ್ ಅವ್ರಿಗಿಂತ ಚೆನ್ನಾಗಿ ಮಾಡ್ತೀನಿ ಅಷ್ಟೇ. ಇಷ್ಟೇ. ಅವ್ರನ್ ಅವರಂದರೆ ಹೆಂಗೆಂಗೋ ಮರ್ಚಿಟ್ಬಿಡ್ತೀನಿ ನಾನು, ನೀಟಾಗಿ ಮರ್ಚಿ ಕೊಡು ಅಂತ ಅಂದರು. ಮೋಸ್ಟ್ಲಿ ಇದು ಬ್ಲ್ಯಾಕ್ ಪ್ಯಾಂಟ್ ಇದೆ ಅವ್ರ ಹತ್ರ, ಅದಕ್ಕೆ ಅದು ಕಾಂಬಿನೇಷನ್ ಮಾಡಿ ಹಾಕ್ಕೊಳಕ್ಕೆ ತಂದಿರ್ತಾರೆ. ಬಟ್ ಈ ಶರ್ಟ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು, ಅದಕ್ಕಿಂತ ಈ ಶರ್ಟ್ ತುಂಬ ಇಷ್ಟ ಆಯಿತು. ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇಷ್ಟ. ಫೋಲ್ಡ್ ಮಾಡಿಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ಎತ್ತಿರ್ತೀನಿ. ಸೇಮ್ ಬ್ಲ್ಯಾಕ್ ಕರೆನ್ಸಿನೇ ಇದೆ ಎರಡು ಶರ್ಟ್ದು ನೇಮ್ ಬಂದ್ಬಿಟ್ಟು ಬ್ಲ್ಯಾಕ್ ಕರೆನ್ಸಿನೇ ಇದೆ. ಇವಾಗ ಮೇಘನಾ ಸ್ಯಾರಿದು ಕುಚ್ಚು ಕಟ್ಟಬೇಕು. ಈಗ ಬಂದ್ಬಿಟ್ಟು ಮೇಘನಾ ಸ್ಯಾರಿದು ಕುಚ್ಚು ಕಟ್ಟಬೇಕು. ನೋಡೋಣ ಅವಳದು ಎಷ್ಟು ಟೈಮಿಗೆ ಮುಗೀತು. ಅವಳು ಸ್ವಲ್ಪ ಗ್ರ್ಯಾಂಡಾಗಿರೋ ಡಿಸೈನನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದಾಳೆ. ಕಬೋರ್ಡಲ್ಲಿ ಇಟ್ಬಿಟ್ಟಿದ್ದೀನಿ ಅವಳದು ಬಟ್ಟೆ. ಅವಳು ಸ್ವಲ್ಪ ಗ್ರ್ಯಾಂಡಾಗಿರೋ ಡಿಸೈನನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದಾಳೆ. ಅದೊಂದು ಟೂ ಡೇಸ್ ತೊಗೊಳ್ಬೋದು ಅಂತ ಅಂದ್ಕೊಳ್ತೀನಿ ನಾನು. ಇನ್ನೇನು ಅದೊಂದೇ ಸೀರೆ ಇರೋದು ಸದ್ಯಕ್ಕೆ ಇವಾಗ. ಸೊ ಕಟ್ಬಿಡ್ತೀನಿ. ಇವತ್ತೊಂದು ಇನ್ಸಿಡೆಂಟ್ ಆಯಿತು. ಸೊ ಮಾರ್ನಿಂಗ್ ಎಲ್ಲರೂ ಮಲ್ಕೊಂಡಿದ್ವಿ, ಒಂದು ಮೇ ಬಿ ಒಂದು ಸಿಕ್ಸ್ ಸಿಕ್ಸ್ ಫಿಫ್ಟೀನ್ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಇನ್ನೇನು ಎದ್ದೋಳೋ ಅಂತ ಟೈಮು. ಆ ಟೈಮಲ್ಲಿ ಬಂದ್ಬಿಟ್ಟು ಡಮ್ ಅಂತ ಸೌಂಡ್ ಬಂತು. ಹೆಂಗೆ ಸೌಂಡ್ ಬಂತು ಅಂದರೆ ನಮಗೆ ಇನ್ನೂ ಕಣ್ಣೇ ಬಿಟ್ಟಿಲ್ಲ, ಆಗಲೇ ಸಡನ್ ಶಾಕ್ ಎಲ್ಲರಿಗೂ. ಮೂರು ಜನಕ್ಕೂ ಶಾಕ್ ಆಗಿ ಏನಾಯ್ತು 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 ಅಂತ ಎದ್ಬಿಟ್ವಿ. ಎದ್ಬಿಟ್ಟು ಏನಾಯಿತು ಅಂತ ನಾನು ಒಂದು ಕಡೆಯಿಂದ ಎಲ್ಲ ನೋಡ್ಕೊಂಡು ಬರ್ತೀನಿ. ಇಲ್ಲೇನು ನಾನು ದೇವ್ರ ಮನೆ ಪಕ್ಕ ಒಂದು ಸ್ಟ್ಯಾಂಡ್ ಥರ ಹಾಕ್ಬಿಟ್ಟು ನನ್ನ ಹೌಲು ಮತ್ತು ಪಾಟ್, ಒಂದಷ್ಟು ಪಾಟ್ಗಳನ್ನ ಇಲ್ಲಿ ಇಟ್ಟಿದ್ದೆ, ಅದು ಕೆಳಗಡೆ ಬಿದ್ದೋಗ್ಬಿಟ್ಟಿದೆ. ನಾನು ಬಂದ್ಬಿಟ್ಟು ಈ ಫಸ್ಟು ಅಲ್ಲೆಲ್ಲ ನೋಡ್ಬಿಟ್ಟು ಆಮೇಲೆ ಇಲ್ಲಿ ಬರ್ತೀನಿ, ಇದು ನೋಡಿದ್ರೆ ಇಲ್ಲಿ ಬಿದ್ದೋಗಿದೆ ಎಲ್ಲನೂ. ಬೇಜಾರಾಗೋಯ್ತು ನಂಗೆ ನೋಡಿಕೊಂಡು. ನಾನು ಅಂದ್ಕೊಂಡೆ ಎಲ್ಲೋ ಅದು ಅದೇಸಿ ಹುಕ್ ಹಾಕಿದ್ವಲ್ಲ ಅದೆಲ್ಲೋ ಕಿತ್ಕೊಂಡು ಬಂದಿದೆ ಅಂತ ಅಂದ್ಕೊಂಡ್ರೆ ನಾವೇನು ಸ್ಟ್ಯಾಂಡ್ ಥರ ಹಾಕಿದ್ವ ಆ ವುಡ್ಡೇ ಕಟ್ಟಾಗ್ಬಿಟ್ಟಿದೆ. ಸೊ ಆ ಹುಕ್ ಏನಾಗಿರ್ಲಿಲ್ಲ, ಆ ವುಡ್ ಕಟ್ಟಾಗಿ ಬಿದ್ದಿರೋ ಅಂಥದ್ದು. ಸೊ ಈ ಒನ್ ವೀಕ್ ಬಿಫೋರು ನಾನು ಅಲ್ಲಿಟ್ಟಿರೋವಂಥ ಇದು ತೋರಿಸ್ತೀನಿ. ಒನ್ ವೀಕ್ ಬಿಫೋರು ಇದನ್ನು ನಾನು ಅಲ್ಲಿಟ್ಟಿದ್ದೆ. ಸೊ ಇದೇನಂದರೆ ಆ ಪ್ಲೇಸಲ್ಲಿ ಇಟ್ಟರೆ ಯಾಕೋ ಇದು ಒಣಗೋಗ್ತಾ ಇತ್ತು.
ಬೆಳೀತಾನೆ ಇರಲಿಲ್ಲ. ಮತ್ತು ಇಲ್ಲಿ ತಂದಿಟ್ಟರೆ ಚೆನ್ನಾಗಿ ಫ್ರೆಶ್ ಆಗಿ ಬೆಳೆಯುತ್ತೆ. ಸೊ ನಮ್ಮನೆಯವ್ರು ಅಂದರು ಯಾಕೋ ಅಲ್ಲಿಟ್ಟರೆ ಚೆನ್ನಾಗಿ ಬೆಳೀತಾ ಇಲ್ಲ, ಇಲ್ಲೇ ತಂದು ಇಟ್ಬಿಡೋಣ ಅಂತೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ತೊಗೊಂಬಂದು ಇಲ್ಲಿಟ್ಟರು. ಸೊ ಇದು ಯಾವಾಗ ಒನ್ ವೀಕ್ ಬಿಫೋರ್ ಅದು ಬಂದ್ಬಿಟ್ಟು ಅಕ್ವೇರಿಯಮ್ ಅದು ಗ್ಲಾಸ್ದು. ಆಮೇಲೆ ನನ್ನ ಹಸ್ಬೆಂಡ್ ಅಂದರು ನೋಡು ಒನ್ ವೀಕ್ ಬಿಫೋರ್ ತಂದು ಇಲ್ಲಿ ಇಟ್ಟಿದ್ದೆ, ಅದೇನಾದರೂ ಅಲ್ಲೇ ಇದ್ದಿದ್ದಿದ್ರೆ ಹೊಡೆದೋಗ್ಬಿಡ್ತಾ ಇತ್ತು ಇವತ್ತೆಲ್ಲ ಅಂತ. ಸೊ ನಂಗೆ ನಿಜ ಬೇಜಾರಾಗ್ಬಿಡ್ತಾ ಇತ್ತು ಅದೇನಾದ್ರು ಹೊಡೆದೋಗ್ಬಿಟ್ಟಿದ್ರೆ. ಅದು ಬಂದು ವಾಸ್ತು ಗಿಡ, ಅದೇ ಬಿದ್ದು ಹೊಡೆದೋಯ್ತು ಅಂದರೆ ಒಂಥರ ಬೇಜಾರಾಗ್ಬಿಡ್ತಾ ಇತ್ತು ನಿಜವಾಗ್ಲೂ ನನಗೆ. ಅದ್ರ ಜೊತೆಗೆ ಅದ್ರ ಜೊತೆಗೆ ಈ ಒಂದು ಹೌಲು ಕೂಡ ನಾನು ಇಟ್ಟಿದ್ದೀನಿ. ಸೊ ಇದು ಕೂಡ ಅಷ್ಟೇ, ಅಲ್ಲಲ್ಲೇ ನೋಡ್ಬೋದು, ಇಲ್ಲೊಂಚೂರು ಮತ್ತು ಇಲ್ಲೊಂಚೂರು ಏಟಾಗಿದೆ, ಅದು ಬಿದ್ದಿರೋದಕ್ಕೆ ಏಟಾಗಿದೆ, ಒಂಥರ ಸ್ಕ್ರ್ಯಾಚಸ್ ಥರ ಆಗ್ಬಿಟ್ಟಿದೆ. ಬೇಜಾರಾಯಿತು ನನಗೆ ಬಿದ್ದಿದ್ದು ನೋಡ್ಬಿಟ್ಟು. ಆಮೇಲೆ ನಿಧಾನವಾಗಿ ನಾನು ಫಸ್ಟಿಗೆ ಅವರು ಹುಕ್ಕು ಅದೇಸಿ ಹುಕ್ ಕಿತ್ತೋಗಿದೆ ನೋಡು, ಅದಕ್ಕೆ ಹೇಳೋದು ಮೊಳೆ ಹೊಡೆದ್ಬಿಟ್ಟು ಹಾಕಬೇಕು ಅಂತೇಳಿ ಅಂದರು. ಆಮೇಲೆ ಇಲ್ಲ ನಾನು ಹೌದೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ಅದನ್ನು ಚೆಕ್ ಮಾಡಿದಾಗ ಗುಡ್ಡೆ ಏನಿದೆ ಅದೇ ಕಿತ್ಕೊಂಡು ಬಂದಿದೆ, ತೋರಿಸ್ತೀನಿ. ಸೊ ನೋಡ್ಬೋದು, ಈ ವುಡ್ ಏನಿದೆ ಅಲ್ವಾ, ಈ ವುಡ್ಡೆ ಕಿತ್ಕೊಂಡು ಬಂದ್ಬಿಟ್ಟಿದೆ. ಆ ಹುಕ್ ಏನಾಗಿಲ್ಲ, ಈ ವುಡ್ ಕಿತ್ಕೊಂಡು ಬಂದಿರೋದ್ರಿಂದ ಮೇಲ್ಗಡೆ ಯಾವಾಗ ಕಟ್ಟಾಯ್ತು ಎಲ್ಲ ಒಂದೇ ಸಲ ಕೆಳಗಡೆ ಭಾರಕ್ಕೆ ಬಿದ್ದ್ಬಿಟ್ಟಿದೆ. ಇಟ್ಟಿದ್ದೀನಿ ನೋಡೋಣ ಏನಾದರೂ ಅದಕ್ಕೆ ಜುಗಾಡ್ ಮಾಡ್ಬೋದಾ ಅಂತೇಳಿ. ಒಂದಿಷ್ಟು ಪಾಟ್ಗಳೆಲ್ಲ ಇಟ್ಟಿದೆ, ಈ ಪಾಟ್ಗಳು ಕೂಡ ಇಟ್ಟಿದೆ. ಇದು ಡಿಮಾರ್ಟಿಂದ ತಂದಿದ್ದು, ತುಂಬಾನೇ ಕ್ಯೂಟ್ ಕ್ಯೂಟ್ ಆಗಿತ್ತು, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಸೊ ಇದಕ್ಕೂ ಏಟಾಗಿದೆ, ಅಷ್ಟಾಗಿ ಏಟಾಗಿಲ್ಲ. ಇದು ಇದ್ರ ಮೇಲೆ ಬಿದ್ದು ಕೆಳಗಡೆ ಬಿದ್ದಿರಬೇಕು ಮೋಸ್ಟ್ಲಿ, ಅದಕ್ಕೆ ಇದಕ್ಕೇನು ಅಷ್ಟಾಗಿ ಏಟಾಗಿಲ್ಲ. ಚೆನ್ನಾಗಿತ್ತು, ಕ್ಯೂಟಾಗಿ ಇದೆ ಪ್ಲಾಸ್ಟಿಕ್ ಎಲ್ಲ. ಅದು ಒಡೆದೋಗಿದ್ದು ನೋಡಿ ನಮಗಂತೂ shock. First of all morning ಅಂದರೆ ಎಲ್ಲರೂ ಡೀಪ್ ಸ್ಲೀಪಲ್ಲಿ ಇದ್ದೇ ಇರ್ತಾರೆ, ಇನ್ನೂ ಎಚ್ಚರಿಕೆ ಆಗಿರಲಿಲ್ಲ. ಅವಾಗ ಒಂದೇ ಸಲ ದಡ್ಡ ಅಂತ ಸೌಂಡ್ ಬಂದರೆ ಹೆಂಗೆ ಅನ್ಸ್ಬೋದಲ್ವ ನಮಗೆಲ್ಲ. ಎಲ್ಲರೂ ನನ್ನ ಮಗ ಕೂಡ ಎದ್ಬಿಟ್ಟು, ಅವನೇನಂದರೆ ಪಾಪ ನಿನ್ನೆ ಕನ್ನಡ ಎಲ್ಲ ಓದ್ಬಿಟ್ಟಿದ್ನಲ್ಲ, ಮಾರ್ನಿಂಗ್ ಮಮ್ಮಿ ಆರಾಮಾಗಿ ಒಂದು ಸೆವೆನ್ ಸೆವೆನ್ ತರ್ಟಿಗೆ ಎದ್ದೊಳ್ತೀನಿ ನಾನು ಅಂತೇಳಿ ಇದು ಮಾಡ್ದೆ. ಆಯಿತು ಅಂತ ಹೇಳ್ಬಿಟ್ಟು ನಾನು ಕೂಡ ಒಂದು ಸೆವೆನ್ ಓ ಕ್ಲಾಕಿಗೆ ಎದ್ದರೆ ಅಡುಗೆ ಎಲ್ಲ ಮಾಡ್ಕೋಬೋದಲ್ಲ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡು ನಾನು ಮಲಗಿದ್ದಂಥದ್ದು. ಅದು ನೋಡಿದ್ರೆ ಈ ರೀತಿ ಆಯಿತು ಇನ್ಸಿಡೆಂಟು. ಬೇಜಾರಾಯಿತು ನನಗೆ. ಇವಾಗ ಮತ್ತೆ ಯಾಕೋ ಅದೊಂಥರ ಬೋರ್ಡ್ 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 ಥರ ಒಳಗಡೆ ಎಂಟ್ರಿ ಕೊಟ್ಟಿದ ತಕ್ಷಣ ಒಂಥರ ಲುಕ್ಕಾಗಿ ಕಾಣ್ತಾಯಿತ್ತು, ಅದಕ್ಕೆ ಅದಕ್ಕೆ ದೃಷ್ಟಿ ಆಗ್ಬಿಡ್ತವೆ ಏನೋ ಗೊತ್ತಿಲ್ಲ. ಸೊ ಇವಾಗ ಬೇರೆನೇ ನಾನು ಮೀಶೋನಲ್ಲಿ ಆರ್ಡ್ರ್ ಮಾಡಿದ್ದೀನಿ. ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. meesho ಆದರೆ ಸ್ವಲ್ಪ ಲೇಟಾಗೆ ಬರೋದು. ಅದು ಪ್ಯಾಕ್ ಆಫ್ ಏಯ್ಟ್ ಅಂತ ಇತ್ತು, ಅಂದರೆ ಇದೇ ಥರ ಮಾಡಿಲ್ಲ, ಬೇರೆ ಥರ ಮಾಡಿದ್ದೀನಿ. ಪ್ಯಾಕ್ ಆಫ್ ಏಯ್ಟು ನಾನು ಅಂದರೆ ಇಲ್ಲೂ ಯೂಸ್ ಮಾಡ್ಬೋದು, ಬೇರೆ ಬೇರೆ ಕಡೆಯೂ ಯೂಸ್ ಮಾಡ್ಬೋದಲ್ವ ಅಂತ ಒಂದು ಮೈಂಡ್ ಇಟ್ಕೊಂಡು ಅದನ್ನು ಆರ್ಡ್ರ್ ಮಾಡಿದ್ದೀನಿ. ಅದು ರಿಸೀವ್ ಆದಾಗ ನಿಮ್ಗೆ ಶೇರ್ ಮಾಡ್ತೀನಿ. ಸೊ meesho ಅಂದಾಗ ಇನ್ನೊಂದು ನೆನಪಾಯಿತು, ತೋರಿಸ್ತೀನಿ ಏನು ಅಂತ ಹೇಳ್ಬಿಟ್ಟು. ಏನು ಶೇರ್ ಮಾಡ್ತೀನಿ ಅಂತ ಹೇಳಿದ್ರೆ, ಅದು ನಾನೊಂದು ಮೀಶೋನಲ್ಲಿ ನೆಕ್ ಪೀಸ್ ಒಂದು ಜ್ಯುವೆಲರಿ ಸೆಟ್ಟನ್ನು ಆರ್ಡ್ರ್ ಮಾಡಿದೆ. ಅದು ಕಮ್ಮಿ ಪ್ರೈಸನ್ನು, ಒಂದು one twenty or one thirty rupees ಇರ್ಬೋದು ಅಷ್ಟೇ, ಒನ್ ತರ್ಟಿ ರುಪೀಸ್ ಒಳಗಡೆನೇ ಇದೆ ಅದು. ಸೊ ನೋ ಹೀಗೆ ನೋಡ್ತಾ ನೋಡ್ತಾ ಇಷ್ಟ ಆಯಿತು ಅಂತೇಳಿ ಆರ್ಡ್ರ್ ಮಾಡಿದೆ. ಕಮ್ಮಿ ಪ್ರೈಸ್ ಅಲ್ವಾ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದ್ದಂಥದ್ದು. ಸ್ಟಾರ್ಟಿಂಗ್ ನನಗೆ ಅದು ರಿಸೀವ್ ಆದಾಗ ನೋಡೋಣ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಆರ್ಡ್ರ್ ಮಾಡಿದ್ದೆ. ಚೆನ್ನಾಗಿ ಬಂದಿಲ್ಲ ಅಂದರೆ ರಿಟರ್ನ್ ಹಾಕ್ಬಿಡೋಣ ಅಂತ. ಅಷ್ಟು ಕಮ್ಮಿ ಪ್ರೈಸಲ್ಲಿ ಇನ್ನೇನು ಕ್ವಾಲಿಟಿ ನಾವು ತುಂಬ ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ. ಸೊ ಹಂಗೆ ಅಂದ್ಕೊಂಡು ನಾನು ತರಿಸಿದೆ. ಸೊ ಸ್ಟಾರ್ಟಿಂಗ್ ಬಂದಾಗ ಏನಾಯಿತು, ಅದು ಎಲ್ಲ ಚೆಕ್ ಮಾ ಇನ್ನು ಆ ಪ್ಯಾಕ್ ಓಪನ್ ಮಾಡಿ ನಾನು ಹಿಂಗೆ ತೆಗ್ದು ಹಿಂಗೆ ನೋಡಿ ಹಿಂಗೆ ಹಾಕೊಂಡಿದ ತಕ್ಷಣ ಏನೋ ಒಂದು ಪಟ್ ಅಂತ ಬಿತ್ತು. ಸೊ ಏನೋ ಬಿದ್ದಿದ ತಕ್ಷಣ ಅಂದ್ಕೊಂಡೆ, ಓ ಏನೋ <laughs> ಡ್ಯಾಮೇಜ್ ಆಗಿದೆ ಇದು ಅಂತ ಹೇಳ್ಬಿಟ್ಟು ಓಪನ್ ಮಾಡಿ ನೋಡಿದೆ. ಆ ನೆಕ್ ಪೀಸ್ ಏನಿದೆ ಅದೆಲ್ಲ ಚೆನ್ನಾಗಿತ್ತು. ಬಟ್ ಎಲ್ಲೋ ಒಂದು ಕಡೆ ಈ ಮೂಲೆಯಲ್ಲಿ ಎಲ್ಲೋ ಒಂದು ಕಡೆ ಒಂದು ಚಿಕ್ಕದಾಗಿ ಕಟ್ಟಾಗಿತ್ತು, ಒಂದು ಫ್ಲವರ್ ಥರ ಇರೋದು ಒಂದು ರೌಂಡ್ ಕಟ್ಟಾಗಿತ್ತು. ಸೊ ಹಾಕೊಂಡೆಲ್ಲ ನೋಡಿದೆ ನಾನು, ಅದು ಹಿಂದೆ ಹೋಗ್ತಾ ಇತ್ತು, ತುಂಬ ಇಲ್ಲಿಗೆ ಹಿಂದಕ್ಕೆ ಬರ್ತಾ ಇತ್ತು. ಹಂಗೂ ಒಂದು ಮೈಂಡು ಯೋಚನೆ ಮಾಡಿಬಿಟ್ಟು, ಬಿಡು ಅಲ್ಲೆಲ್ಲೋ ಮೂಲೆಗೆ ಹೋಗ್ತಾ ಇದೆ, ಕೊಟ್ಟಿರೋದು ಪ್ರೈಸ್ ಕಮ್ಮಿ ಅಲ್ವಾ, ಇದ್ರೆ ಇಟ್ಕೊಳ್ಳಿ ಬಿಡು ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟು ಆ ಬಾಕ್ಸ್ನ ಎತ್ತಿಟ್ಬಿಟ್ಟು ಮಲ್ಕೊಂಬಿಟ್ಟು, ಅಂದರೆ ಆ ದಿನ ಹೋಯ್ತು. ನೆಕ್ಸ್ಟ್ ಡೇ ನನಗೇನಂದರೆ, ಅಷ್ಟು ಕೊಡೋದು ಕೊಡ್ತೀವಿ, ನೂರು ರೂಪಾಯಿನೇ ಆಗಲಿ ಹೇಳು, ಚೆನ್ನಾಗಿರೋದೇ ತೊಗೊಳ್ಳೋಣ, ಯಾಕೆ ಡ್ಯಾಮೇಜ್ ಪೀಸ್ನ ತೊಗೊಳ್ಬೇಕು ಅಂತ. ಇಯರಿಂಗ್ಸ್ ಎಲ್ಲ ಚೆಕ್ ಮಾಡಿದೆ, ಚೆನ್ನಾಗಿತ್ತು. ಹಂಗೆ ಈಗ ಅದೊಂದು ಸಣ್ಣ ಇದಕ್ಕೆ ಯಾಕೆ ರಿಟರ್ನ್ ಕೊಡಬೇಕಂತ ಮೈಂಡಲ್ಲಿ ಇಟ್ಕೊಂಡಿದ್ದೆ. ಬಟ್ ನೆಕ್ಸ್ಟ್ ದಿನ ಕೊಡೋದು ಕೊಡ್ತೀವಿ, ಯಾಕೆ ಡ್ಯಾಮೇಜ್ ಪೀಸ್ನ ಇಟ್ಕೋಬೇಕು, ಹೆಂಗೂ ಚೆನ್ನಾಗಿದೆ, ಸಿಂಪಲ್ಲಾಗಿ ಯಾವ್ದಾದ್ರು ಟೆಂಪಲ್ಗೆ ಹೋಗ್ತೀವಿ ಅಥವಾ ಡ್ರೆಸ್ ಮೇಲೆ ವೇರ್ ಮಾಡ್ತೀವಿ ಅಂತಂದರೆ ಚೆನ್ನಾಗಿ ಕಾಣುತ್ತಲ್ವಾ. ಈಗಿನ ಪರಿಸ್ಥಿತಿಯಲ್ಲಿ ಚಿನ್ನದ ರೇಟ್ ಅದೆಲ್ಲ ನೋಡ್ತಾ ಇದ್ರೆ ನಾವು ತುಂಬ ಕ್ರೌಡ್ ಇರೋವಂಥ ಪ್ಲೇಸ್ಗಳಿಗೆ ಗೋಲ್ಡ್ ಹಾಕೊಂಡು ಹೋಗ್ಲೇಬಾರ್ದು. ನಮಗೆ ಕಂಫರ್ಟಬಲ್ ಸೇಫ್ಟಿ ಆ ಥರ ಇರೋ ಕಡೆ ಮಾತ್ರ ನಾವು ಗೋಲ್ಡ್ನ ಹಾಕ್ಕೊಂಡು ಹೋಗೋಕ್ಕೆ ಸಾಧ್ಯ. ಬೇರೆ ಟೈಮಲ್ಲೆಲ್ಲ ಈ ಥರ ಆರ್ಟಿಫಿಷಿಯಲಲ್ಲೇ ಸಮಾಧಾನ ಮಾಡ್ಕೋಬೋದು. ಈಗ ಒಂದು ಟೆಂಪಲ್ಗೆ ಹೋಗ್ತೀವಿ ಅಂತಂದ್ರೂ ಸಿಂಪಲಾಗಿ ಒಂದು ಏನೋ ಒಂದು ನೆಕ್ ಪೀಸು ಒಂದು ಇಯರಿಂಗ್ಸ್ ಹಾಕೊಂಡು ಹೋಗ್ತೀವಿ. ಮತ್ತು ಅಲ್ಲಿ ಹೋದ್ರೂ ನಮಗೇನೋ ಒಂದು ಗಾಬರಿ ಇರಲ್ಲ, ಅದ್ರ ಮೇಲೆ ನಮ್ಮ ಮನಸ್ಸಿರೋದಿಲ್ಲ, ದೇವ್ರ ಮೇಲೆ ಪೂರ್ತಿಯಾಗಿ ನಮ್ಮ ಮನಸ್ಸಿರುತ್ತೆ. ಅದು ತಾನೇ ಹೋದರೆ ಹೋಗಲಿ ಅನ್ನೋದೊಂದು ಮೈಂಡಲ್ಲಿರುತ್ತೆ. ಸೊ ಹಾಗಾಗಿ ನಾನು ಅದನ್ನು ತರಿಸ್ಕೊಂಡೆ. ಅದಾದಮೇಲೆ ತೆಗೆದಿಟ್ಬಿಟ್ಟೆ. Next day morning mindset change ಆಯಿತು ನನಗೆ, ಇಲ್ಲ ಕೊಟ್ಬಿಡೋಣ, ನೂರು ರೂಪಾಯಿನೇ ಆಗಲಿ ಯಾಕೆ ಡ್ಯಾಮೇಜ್ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಎಕ್ಸ್ಚೇಂಜ್ ಹಾಕಿದೆ. ಸೊ ಮುಂಚೆ ಎಲ್ಲ ಅಂದರೆ ಎಕ್ಸ್ಚೇಂಜ್ ಫಸ್ಟು ನಮ್ಮ ಹತ್ರ ಇರೋ ಪ್ರಾಡಕ್ಟ್ನ ಕಲೆಕ್ಟ್ ಮಾಡಿ ಆಮೇಲೆ ಎಕ್ಸ್ಚೇಂಜ್ ಪ್ರಾಡಕ್ಟ್ ಕೊಡ್ತಾಯಿದ್ರು meeshoಲಿ. ಮಿಂತ್ರಲ್ಲಿ ಹಂಗಲ್ಲ, ಎಕ್ಸ್ಚೇಂಜ್ ಪ್ರಾಡಕ್ಟ್ ಕೊಟ್ಬಿಟ್ಟು ನಮ್ಮ ಹತ್ರ ಇರೋದನ್ನ ಕಲೆಕ್ಟ್ ಮಾಡ್ತಾರೆ. ಇವಾಗ meeshoನಲ್ಲೂ ಕೂಡ ಅದೇ ರೀತಿ ಮಾಡ್ತಾರೆ. ಆಮೇಲೆ ಎಲ್ಲ ಆರ್ಡರ್ ಎಲ್ಲ ಶಿಪ್ ಆಯಿತು, ಇದಾಯಿತು ಅದಾಯಿತು ಅಂತ ಹೇಳ್ಬಿಟ್ಟು ಎಲ್ಲ ಬಂತು. ಬಂದಾದಮೇಲೆ ನಾನು ಫಸ್ಟು ಓಪನ್ ಮಾಡಿದೆ ನೆಕ್ ಪೀಸ್ ಹೆಂಗಿರ್ಬೋದು, ಏಕೆಂದರೆ ಒಂದ್ಸಲ ರಿಟರ್ನ್ ಹಾಕಿರೋದಲ್ವ, ಚೆನ್ನಾಗಿರೋದೇ ಕೊಡ್ತಾರೆ ಅನ್ನೋದು ನನ್ನ ಮೈಂಡಲ್ಲಿತ್ತು. ಏಕೆಂದರೆ ಮತ್ತೆ ರಿಟರ್ನ್ ಹಾಕ್ಬಿಡ್ತಾರೆ, ಎಕ್ಸ್ಚೇಂಜ್ ಹಾಕಲ್ಲ ಅಂತೇಳಿ, ಚೆನ್ನಾಗಿರೋದೇ ಕೊಡ್ತಾರೆ ಅಂತ ಒಂದು ಚೆನ್ನಾಗಿ ಕಾನ್ಫಿಡೆಂಟ್ ಆಗಿದ್ದೆ ನಾನು. ಬಂತು ಪ್ರಾಡಕ್ಟು. ಬಂದಿದ ತಕ್ಷಣ ಫಸ್ಟು ನೆಕ್ ಪೀಸ್ನ ತೆಗೆದು ನೋಡೋಣ ಹೆಂಗೆ ಕಟ್ಗಿಟ್ ಆಗ್ಬಿಟ್ಟಿದ್ಯಾ ಅಂತ ಹಿಂಗೆ ತೆಗೆದೆ. ಹಿಂಗೇನು ಕೆಳಗಡೆ ಬೀಳಲಿಲ್ಲ, ಓ ಚೆನ್ನಾಗಿರೋದೇ ಕಳಿಸಿರ್ತಾರೆ ಬಿಡು ಅಂತ ಹೇಳ್ಬಿಟ್ಟು ನಾನು ಎಲ್ಲ ಪೂರ್ತಿ ಪಿನ್ ಟು ಪಿನ್ ಚೆಕ್ ಮಾಡಿ, ನಾನು ಯಾವತ್ತೂ ಅಷ್ಟೇ ಯಾವುದೇ ಒಂದು ಪ್ರಾಡಕ್ಟ್ನ ಪೂರ್ತಿ ಡೀಟೇಲಾಗಿ ಚೆಕ್ ಮಾಡೋಕ್ಕೆ ಹೋಗಲ್ಲ. ತುಂಬ ಇಷ್ಟ ಆಯಿತು ಅಂದರೆ ಎಲ್ಲೋ ಒಂಚೂರು ಆ ಕಡೆ ಈ ಕಡೆ ಇತ್ತು ಅಂದರೂ ನಾನು ಅದನ್ನು ಇಗ್ನೋರ್ ಮಾಡಿಬಿಡ್ತೀನಿ. ಹಂಗೆ ಫಸ್ಟು ನೆಕ್ ಪೀಸ್ ಎಲ್ಲ ತೆಗೆದು ನೋಡಿದೆ, ಚೆನ್ನಾಗಿ ಬಂದಿತ್ತು. ನೆಕ್ ಪೀಸ್ ಎಲ್ಲ ಎಲ್ಲೂ ಕೂಡ ಒಂದು ಸ್ಟೋನ್ ಕೂಡ ಬಿದ್ದಿರಲಿಲ್ಲ, ಎಲ್ಲ ಚೆನ್ನಾಗಿತ್ತು. ಹ್ಯಾಂಗಿಂಗ್ ಏನಿದೆ ಅದೆಲ್ಲ ಚೆನ್ನಾಗಿತ್ತು. ಸೊ ಎಲ್ಲ ಚೆನ್ನಾಗಿದೆಯಲ್ವ, ಇನ್ನೇನು ಬಿಡೋಕೆ ಚೆನ್ನಾಗಿರೋದೇ ಕೊಟ್ಟಿರ್ತಾರೆ ಅಂದ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿಬಿಟ್ಟು ನಾನು ನಾನೇನು ಮಾಡಿದೆ, ಅದು ಬಾಕ್ಸ್ ಬಂದಿತ್ತಲ್ಲ ಅದು ಮತ್ತು ಇದೇನು ಕವರ್ ಏನಿದೆ ಅದನ್ನೆಲ್ಲ ಡಸ್ಟ್ಬಿನ್ಗೆ ಹಾಕ್ಬಿಟ್ಟೆ. ನೆಕ್ಸ್ಟ್ ಡೇ ಅದು ಕಸ ಗಾಡಿಗೂ ಹೊರಟೋಯ್ತು. ಅದಾದಮೇಲೆ ಸುಮ್ಮನೆ ಹಿಂಗೆ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ತೆಗ್ದೆ, ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ತೆಗ್ದಾಗ ನೋಡ್ತೀನಿ. ಫಸ್ಟು ನೆಕ್ ಪೀಸ್ ತೋರಿಸ್ಬಿಡ್ತೀನಿ ಅದು ಯಾವುದು ಅಂತ. ಈ ಥರ ಒಂದು ಬಾಕ್ಸಲ್ಲಿ ಬಂದಿದ್ದಂಥದ್ದು ನೆಕ್ ಪೀಸು. ಇದಕ್ಕೆ maybe one twenty or one thirty rupees ಒಳಗಡೆನೆ ನಾನು ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ. ಬಟ್ ಇದೇನಂದರೆ ನಾನು ರೆಕಮೆಂಡ್ ಮಾಡಲ್ಲ ನಿಮಗೆ, ಯಾಕೆಂದರೆ ತುಂಬಾ ಲೈಟ್ ವೆಯ್ಟ್ ಇದೆ, ಬಟ್ ಕ್ವಾಲಿಟಿ ಕೂಡ ಸ್ವಲ್ಪ ಅಷ್ಟು ಕಷ್ಟ. ಅಂದರೆ ನಾವು ಕೊಟ್ಟಿರೋ ಪ್ರೈಸಿಗೆ ಓಕೆ, ಚೆನ್ನಾಗಿದೆ, ಆ ಥರ ಏನಿಲ್ಲ. ಸೊ ಹಂಗಂತ ನಾನು ನಿಮಗೆ ತೊಗೊಳ್ಳಿ ಆ ಥರ ಎಲ್ಲ ನಾನು ಎಂತ ರೆಕಮೆಂಡ್ ಮಾಡಲ್ಲ ಇದನ್ನು. ನೋಡ್ಬೋದು ನೆಕ್ ಪೀಸು ಈ ರೀತಿಯಾಗಿದೆ. ಇವಾಗೆಲ್ಲ ಈ ಥರ ಗೆಜ್ಜೆ ಇರೋದು ಒಂಥರ trending ಲ್ಲಿದೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದಂಥದ್ದು. ಸೊ ನೋಡ್ಬೋದು ಇಲ್ಲಿ ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಇದೆ, ಈ ಕಡೆ ವೈಟು ಮತ್ತು ಮಧ್ಯದಲ್ಲಿ ಒಂದು ಗ್ರೀನ್ ಈ ಥರ ಇದೆ. ಕೆಳಗಡೆ ಗೋಲ್ಡನ್ದು ಗೆಜ್ಜೆ ಗೆಜ್ಜೆ ಥರ ಕೊಟ್ಟಿದ್ದಾರೆ. ಸೊ ಬ್ಯಾಕ್ ಚೈನ್ ನೋಡ್ಬೋದು, ಈ ಥರ ಥ್ರೆಡ್ ಕೊಟ್ಟಿದ್ದಾರೆ, ಚೈನ್ ಕೊಟ್ಟಿಲ್ಲ, ಸಾರಿ ಥ್ರೆಡ್ ಕೊಟ್ಟಿದ್ದಾರೆ. ಅದು ಕೂಡ ಇಲ್ಲಿ ಓಪನ್ ಆಗ್ತಾ ಇದೆ, ಗೊತ್ತಿಲ್ಲ, ಒಂದು ಎರಡು ಮೂರು ಸಲ ಯೂಸ್ ಮಾಡಿದ್ರೆ ಇದು ಓಪನ್ ಆಗಿಬಿಡತ್ತೆ. ಬಟ್ ಇದು ತುಂಬಾ ಲೈಟ್ ವೆಯ್ಟ್ ನೆಕ್ ಪೀಸ್ ಅಂತೂ ಚೆನ್ನಾಗಿದೆ, ಲೈಟ್ ವೆಯ್ಟ್ ಆದರೂ ಕೂಡ ಚೆನ್ನಾಗಿ ಕಾಣುತ್ತೆ. ನೋಡ್ಬೋದು ಚೆನ್ನಾಗಿ ಕಾಣ್ತಾ ಇದೆ, ವಿಡಿಯೋದಲ್ಲೂ ಕೂಡ ಚೆನ್ನಾಗಿ ಕಾಣ್ತಾ ಇದೆ, ಬಟ್ ಲೈಟ್ ವೆಯ್ಟ್ ಇದೆ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ತೊಗೊಳ್ಳಿ, ಯಾಕೆಂದರೆ one twenty one thirty rupees. ಈಗ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಅವ್ರಿಗೆಲ್ಲ ನಾವು ಗೋಲ್ಡ್ ಹಾಕೋಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ ಈ ಥರ ಒಡವೆನೆಲ್ಲ ಈ ಥರ ಜ್ಯುವೆಲರ್ಸ್ನ ಹಾಕ್ಬಿಟ್ಟು ನಾವು ಅವ್ರಿಗೆ ನಮ್ಮ ಇಷ್ಟದ ಪ್ರಕಾರ ನಾವು ಸಿಂಗಾರ ಮಾಡ್ಬೋದು. ನನಗೂ ಹೆಣ್ಮಗು ಇದ್ದಿದ್ರೆ ಖಂಡಿತ ಇದನ್ನೆಲ್ಲ ನಾನು ಮಾಡ್ತಾಯಿದ್ದೆ, ಬಟ್ ಏನು ಮಾಡೋದು ಇಲ್ಲ. ಸೊ ಈ ಥರ ಕಾಣುತ್ತೆ ನೆಕ್ ಪೀಸು. ಅದಾದಮೇಲೆ ನೆಕ್ ಪೀಸ್ ನೋಡಿ ತೆಗೆದಿಟ್ಟಿದ್ದೆ. ಸೊ ಲಾಸ್ಟ್ ಟೈಮ್ ಏನು ಫಾಲ್ಟ್ ಆಗಿತ್ತು ಅಂತ ಹೇಳಿದ್ರೆ, ಈ ಒಂದು ಏನಿದೆ ಅಲ್ವಾ ಸ್ಟೋನು ಸುತ್ತ ಈ ಥರ ಫೈವ್ ಸಿಕ್ಸ್ ಏನೋ ಇದೆಯಲ್ಲ, ಅದರಲ್ಲಿ ಒಂದೇ ಒಂದು ಸ್ಟೋನ್ ಕಟ್ಟಾಗ್ಬಿಟ್ಟಿತ್ತು. ಅದು ಎಲ್ಲಿ ಈ ಕಡೆ ಮೂಲೆಯಲ್ಲಿ ಈ ಲಾಸ್ಟಲ್ಲಿ ಒಂದು ಮೇಲ್ಗಡೆದು ಈ ಥರದ್ದು ಒಂದು ಸ್ಟೋನ್ ಕಟ್ಟಾಗಿತ್ತಷ್ಟೇ. ಅದು ಈ ರೀತಿ ಹಾಕಿದ್ರು ಕೂಡ ಹಿಂದಕ್ಕೆ ಹೋಗ್ಬಿಡ್ತಾ ಇತ್ತು, ಅಷ್ಟೊಂದು ಅಬ್ಸರ್ವೇಷನ್ ಆಗ್ತಾ ಇರಲಿಲ್ಲ. ಸೊ ಅದನ್ನು ಈ ಒಂಥರ ಏನಾಗಿದೆ ಗೊತ್ತಾ, ಬೆಂಕಿಯಿಂದ ಹೋಗಿ ಬಾಣ್ಲಿಗೆ ಬಿದ್ದರು ಅನ್ನೋ ಥರ ಆಯಿತು ನನ್ನ ಪರಿಸ್ಥಿತಿ. ಏನು ಅಂದರೆ ನಾನು ಅವತ್ತು ಇಯರಿಂಗ್ಸ್ನೇ ಚೆಕ್ ಮಾಡಿಲ್ಲ. ಸೊ ನನಗೇನಂದರೆ ಪೂರ್ತಿ ಕಾನ್ಫಿಡೆಂಟ್ ಎಲ್ಲ ಚೆನ್ನಾಗಿರುತ್ತೆ ಅನ್ನೋದೊಂದು ಕಾನ್ಫಿಡೆಂಟಿಗೆ ಇಯರಿಂಗ್ಸೇ ಚೆಕ್ ಮಾಡಿಲ್ಲ. ಸೊ ಆಮೇಲೆ ವಿಡಿಯೋ ಮಾಡುವಾಗ ಓಪನ್ ಮಾಡಿ ನೋಡ್ತೀನಿ, ಸಡನ್ನಾಗಿ ನನಗೆ ಶಾಕು. ನೋಡ್ಬೋದು ವ್ಯತ್ಯಾಸ ಗೊತ್ತಾಗ್ತದೆ ನಿಮಗೆ ಅಂತ ಅಂದ್ಕೊಳ್ತೀನಿ. ಸೊ ಒಂದಕ್ಕೆ ಮೂರು ಗೋಲ್ಡು ಹ್ಯಾಂಗಿಂಗ್ನ ಕೊಟ್ಟಿದ್ದಾರೆ, ಇನ್ನೊಂದಕ್ಕೆ ಬರೀ ಎರಡೇ ಗೋಲ್ಡ್ ಹ್ಯಾಂಗಿಂಗ್. ಕೂಡ ಪ್ಯಾಕೆಟೆಲ್ಲ ನಾನು ಹಿಂಗೆ ಹಿಂಗೆಲ್ಲ ಮಾಡಿ ನೋಡಿದೆ, ಎಲ್ಲರೂ ಇರ್ಬೋದೇನೋ ಏನಾದ್ರು ಇರ್ಬೋದೇನೋ ಸಿಗಾಕೊಂಡಿದ್ಯೇನೋ ಅಂತ. ಬಟ್ ಎಲ್ಲೂ ಇರಲಿಲ್ಲ. ಬೇಜಾರಾಗೋಯ್ತು ನನಗೆ. ಎಲ್ಲ ಇದನ್ನೆಲ್ಲ ನಾನು ಪಾರ್ಸೆಲ್ ಬಂದಿದ್ದೆಲ್ಲ ಎಸ್ಬಿಟ್ಟಿದ್ದೀನಿ. ಇನ್ನೇನು ಮಾಡಲಿ ಇವಾಗ? ಏನು ಗೊತ್ತಾ, ಅದಾದರೂ ಕಾಣ್ತಿರ್ಲಿಲ್ಲ, ಇದು ಹಾಕೊಂಡಿದ ತಕ್ಷಣ ನೀಟಾಗಿ ಗೊತ್ತಾಗ್ಬಿಡುತ್ತೆ ಏನೋ ಫಾಲ್ಟ್ ಇದೆ ಅಂತ ಹೇಳ್ಬಿಟ್ಟು. ಈಗ ಅಟ್ಲೀಸ್ಟ್ ಇದನ್ನು ಬಿದ್ದು ತೆಗೆದುಬಿಡ್ಬೇಕು, ಅದು ತೆಗೆದ್ರೆ ಚೆನ್ನಾಗಿ ಕಾಣ್ತಾ ಇಲ್ಲ. ಸೊ ಅದಕ್ಕೆ ಇನ್ನೇನು ಮಾಡೋದು, ಅಟ್ಲೀಸ್ಟ್ ಈ ಥರದ್ದು ಏನಾದರೂ ಗೆಜ್ಜೆ ಸಿಕ್ಕ ಯಾವುದಾದ್ರೂ ಬ್ಯಾಂಗಲ್ ಸ್ಟೋರ್ ಅಥವಾ ಈ ಟೈಲರಿಂಗ್ ಮೆಟೀರಿಯಲ್ ಶಾಪ್ ಎಲ್ಲ ಸಿಗುತ್ತಲ್ಲ, ಅದರಲ್ಲಾದ್ರೂ ಸಿಗ್ಬೋದು, ನೋಡೋಣ ಹಾಕೊಳ್ಳೋಣ ಅಂತ ಒಂದು ಕಾನ್ಫಿಡೆಂಟಲ್ಲಿ ಇಟ್ಕೊಂಡಿದ್ದೀನಿ. ಬಟ್ ನೆಕ್ ಪೀಸ್ ಚೆನ್ನಾಗಿದೆ, ಇಲ್ಲ ಅಂತಿಲ್ಲ. ಈ ರೀತಿ ಆಯಿತು ನನ್ನ ಪರಿಸ್ಥಿತಿ. ನಾನು ಅವತ್ತೇ ನೋಡಿದ್ದಿದ್ರೆ ಖಂಡಿತ ರಿಟರ್ನ್ ಹಾಕ್ಬಿಡ್ತಾ ಇದ್ದೆ, ಬೇಡವೇ ಬೇಡ ನನಗಿದು ಇಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಅಂತೂ ಹಾಕ್ಬೋದಾಗಿತ್ತು. ಬಟ್ ಎಲ್ಲ ಒಂದು ಕಡೆ ಏನು ಗೊತ್ತಾ, ತುಂಬ ಹಾಕಿ ತೆಗೆದು ಹಾಕಿ ತೆಗೆದು ಮಾಡೋದಕ್ಕಿಂತ ಅಟ್ಲೀಸ್ಟ್ ಎಲ್ಲೂ ಸಿಕ್ಕಿಲ್ಲ ಅಂದರೆ ಈ ಒಂದು ಲಾಸ್ಟಲ್ಲಿ ಏನಿದೆಯಲ್ಲ ಅದನ್ನಾದರೂ ತೆಗೆದು ನಾವು ಅದಕ್ಕೆ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಯಾಕೆಂದರೆ ಇದು ಹಿಂದಕ್ಕೆ ಹೋಗ್ಬಿಡತ್ತೆ ತುಂಬ, ಅವಾಗ ಯಾರು ಇಂಥದ್ದೆಲ್ಲ ಅಷ್ಟು ಅಬ್ಸರ್ವ್ ಮಾಡಲ್ಲ ಅಂತ ಅಂದ್ಕೊಂಡು ಒಂದು ಮನ್ಸು ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಇದೆ ನೆಕ್ ಪೀಸ್. ರೆಕಮೆಂಡ್ ಅಂತೂ ಮಾಡೋದಿಲ್ಲ, ಇಷ್ಟ ಆದರೆ ಸಿಂಪಲಾಗಿ ಈ ಥರ ಮನೆಯಲ್ಲಿ ಯಾರೋ ಚಿಕ್ಕ ಚಿಕ್ಕ ಮಕ್ಳುಗಳಿರ್ತಾರಲ್ಲ ಅವ್ರಿಗೆಲ್ಲ ಹಾಕ್ಬೋದು. ಲಿಂಕ್ ಕೊಡಿ ಅಂತ ಏನಾದರೂ ಕಮೆಂಟ್ ಮಾಡಿದ್ರೆ ಖಂಡಿತ ಕಮೆಂಟ್ ಲಿಂಕ್ ಕೊಡ್ತೀನಿ ನಿಮಗೆ, ಆಯಿತಾ? ಪ್ಯಾಕೇಜಿಂಗ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ ಅಲ್ಲ, ಎಂಥ ದೊಡ್ಡ ದೊಡ್ಡ ಜ್ಯುವೆಲರಿ ಕೂಡ ಈ ಥರ ಬಾಕ್ಸಲ್ಲಿ ನೀಟಾಗಿ ಪ್ಯಾಕ್ ಮಾಡಿಕೊಡಲ್ಲ, ಆ ರೀತಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಇದೊಂದು ಪ್ಯಾಕಿಂಗಿಗೆ ನಾನು ಫೈವ್ ಸ್ಟಾರ್ ಕೊಡ್ತೀನಿ ಅವ್ರಿಗೆ. ಇದಿಷ್ಟು ನನ್ನ ಸ್ಟೋರಿ ಆಗಿತ್ತು. ಮೇಘನ ಸ್ಯಾರಿ ಅವಳು ಹೆಂಗೆ ಕೊಟ್ಟು ಕಳಿಸಿದ್ದು ಹಾಗೆ, ಅಂದರೆ ಥ್ರೆಡ್ ತೊಗೊಂಬರಕ್ಕೆ ಹೋಗಿದ್ನಲ್ಲ ಅವಾಗ ತೊಗೊಂಡೋಗಿದ್ದಷ್ಟೇ, ಇವಾಗ ಹಾಗೆ ಇಟ್ಟಿದ್ದೀನಿ. ತೆಗೆದ್ಬಿಟ್ಟು ತೋರಿಸ್ತೀನಿ. ಅವಳು ಅವಳ ವೀಡಿಯೋದಲ್ಲೇ ತೋರಿಸಿದಾಳೆ ನಿಮಗೆ ಸ್ಯಾರಿ ಯಾವ ಥರ ಇದೆ ಅಂತೆಲ್ಲ. ಇದು ಬಂದ್ಬಿಟ್ಟು ಶ್ರೀನಿಧಿ ಸಿಲ್ಕ್ಸಲ್ಲಿ ತೊಗೊಂಡಿದ್ದಂಥದ್ದು sari. Maybe seven thousand change ಅಲ್ಲ, seven thousand five hundred rupees ಏನೋ ಕೊಟ್ಟು ತೊಗೊಂಡಿದ್ದಂಥದ್ದು. ಸೊ ಜಿಗ್ಜಾಗ್ ಫಾಲ್ ಮಾಡಿಬಿಟ್ಟು ತೊಗೊಂಡು ಬಂದೆ. ಇವಾಗ ಇದಕ್ಕೆ ನಾನು ಕುಚ್ಚು ಕಟ್ಟಬೇಕು. ಇದನ್ನು ಕೂಡ ನಾನು ವೀಡಿಯೋ ಮಾಡಿಕೊಂಡು ಶೇರ್ ಮಾಡ್ತೀನಿ, ಯಾವ ಕುಚ್ಚನ್ನು ಕಟ್ತೀನಿ ಅಂತೇಳಿ ಡಿಸೈನು ಮತ್ತು ವಿಡಿಯೋ ಕೂಡ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಿಷ್ಟು ಎಲ್ಲ ಕೆಲಸ ಮುಗಿಸಿ, ಮುಗ್ಸೋಕ್ಕಾಗಲ್ಲ ಇವತ್ತು ಒಂದೇ ದಿನಕ್ಕೆ, ಯಾಕೆಂದರೆ ಅದು ಗ್ರ್ಯಾಂಡ್ ಡಿಸೈನ್ ಇರೋದ್ರಿಂದ. ಫ್ರೀ ಆದಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಆಯಿತಾ? ಎಕ್ಸಾಮ್ ಇಟ್ಕೊಂಡು ಈ ರೀತಿ ಮಲಗಿರೋರ್ನ ಯಾರನ್ನಾದ್ರೂ ನೋಡಿದ್ದೀರಾ ನೀವು? ಮಮ್ಮಿ ಸಿಕ್ಸ್ ಓ ಕ್ಲಾಕಿಗೆ ಎಬ್ಸು ಅಂತೇಳಿ ಮಲ್ಕೊಂಡಿದ್ದಾನೆ. ಹೋಗಲಿ ಪಾಪ, ರಿಲ್ಯಾಕ್ಸೇಷನ್ ಸಿಗಲಿ ಅಂತ ನಾನು ಕೂಡ ಸುಮ್ಮನೆ ಆಗಿದ್ದೀನಿ. ಅಲ್ಲಿವರೆಗೂ ಸ್ವಲ್ಪ ನನಗೆ ಬಿಡು ಅಷ್ಟೆ.
ಕುಚ್ಚು ಕಟ್ಟೋಣ ಅಂತ ಪ್ಲ್ಯಾನ್ ಮಾಡಿ ಸ್ಯಾರಿ ತೊಗೊಂಡೆ. ಬಟ್ ನನಗೆ ವೀಡಿಯೋ ಎಡಿಟ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ವೀಡಿಯೋ ಎಡಿಟ್ ಮಾಡ್ಕೊಂಡು ಕೂತ್ಕೊಂಡೆ. ಸೊ ವೀಡಿಯೋ ಎಡಿಟ್ ಎಲ್ಲ ಮಾಡಿ ಮತ್ತು ನಾನು ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋ ಅಷ್ಟರಲ್ಲೇ ನನ್ನ ಮಗ ಸ್ಕೂಲಿಂದನೇ ಬಂದುಬಿಟ್ಟ. ಸೊ ಅವ್ನು ಬಂದಮೇಲೆ ಮತ್ತು ಅವ್ನಿಗೆ ಊಟ ಎಲ್ಲ ಹಾಕ್ಕೊಟ್ಬಿಟ್ಟು ಅವ್ನು ಮಲ್ಕೊಳ್ತೀನಿ ಸ್ವಲ್ಪ ಹೊತ್ತು ಅಂತ ಹೇಳ್ದ. ಸೊ ಮಲ್ಕೋ ಅಂಥೇಳಿ ನಾನು ನಾನು ಕಾಫಿ ಎಲ್ಲ ಮಾಡ್ಕೊಂಡು ಕುಡ್ದೆ. ಅದಾದಮೇಲೆ ಅವತ್ತಿನ ದಿನ ಏನು ಎಕ್ಸಾಮ್ ನಡೀತಲ್ಲ, ಸೊ ಅದರದ್ದು ಕ್ವಶನ್ ಪೇಪರೆಲ್ಲ ಚೆಕ್ ಮಾಡ್ತಾಯಿರ್ತೀನಿ. ಸೊ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿರ್ತೀನಿ ಅವನಿಗೆ. ಕ್ಲಾಸ್ ವರ್ಕು ಕ್ಲಾಸ್ ವರ್ಕ್ ಅಂತೂ ಪರ್ಫೆಕ್ಟಾಗಿರುತ್ತೆ. ಬಟ್ ಈ ಟೆಕ್ಸ್ಟ್ ಬುಕ್ ಮೇನ್ಸಲ್ಲಿ ಏನೇನೆಲ್ಲ ನಾನು ಕೇಳಿರ್ತೀನಲ್ಲ, ಸೊ ಅದರಲ್ಲಿ ಏನೇನು ಬರೆದಿರ್ತಾನೆ ಅನ್ನೋದು ಒಂದು ಐಡಿಯಾ ಇರುತ್ತೆ ನನಗೆ. ಯಾಕೆಂದರೆ ನಾನು ಕೇಳಿರೋದೆಲ್ಲ ಅವ್ನಿಗೆ ನೆನಪಿರುತ್ತೆ, ಅವ್ನು ಬರದೇ ಬರ್ದಿರ್ತಾನೆ. ಮಿಕ್ಕಿದೆಲ್ಲ ಅವನೇನು ಸ್ಕೂಲಲ್ಲಿ ಪಾಠ ಕೇಳಿರ್ತಾನೆ ಅದ್ರ ಮೇಲೆ ಡಿಪೆಂಡ್ ಅಷ್ಟೇ. ಸೊ ಆ ಥರ ಬಂದು ಸ್ಕೂಲಿಂದ ಬಂದ ತಕ್ಷಣ ಒಂದು ಸಲ ಚೆಕ್ ಮಾಡೋದು ನನ್ನ ಅಭ್ಯಾಸ. ಹಂಗಾಗಿ ನಾನು ಪ್ರತಿ ಎಕ್ಸಾಮ್ ಆದಮೇಲೆ ಕ್ವಶನ್ ಪೇಪರ್ನೆಲ್ಲ ಚೆಕ್ ಮಾಡ್ತೀನಿ. ಸೊ ಕನ್ನಡ ಪೇಪರ್ ಅಂತೂ ತುಂಬಾ ಈಸಿ ಇತ್ತು. ನಾನು ಹೇಳ್ತಾ ಇದ್ದೆ ಅದನ್ನೇ, ನಾನು ಬರೀ ಜಸ್ಟ್ ರಿವೈಸ್ ಮಾಡಿಸಿರೋದು, ಅಂದರೆ ಅವನ್ನ ಕೇಳಿದ್ದು ರಿವೈಸ್ ಮಾಡಿಸಿದ್ದಷ್ಟೇ. ಸೊ ಅದರಲ್ಲೇ ನಾನು ಔಟ್ ಆಫ್ ಔಟ್ ಬೇಕಾದರೂ ತೆಗೆದುಬಿಡ್ತೀನಿ ಕಣೋ ಅಂತೇಳಿ ಅವ್ನಿಗೆ ಹೇಳ್ತಾ ಇದ್ದೆ. ಅವನು ಅಂದರೆ ನನಗೆ ಕನ್ನಡ ಈಸಿ ಇದೆ, ನಾನು ಕನ್ನಡ ಮೀಡಿಯಮಲ್ಲಿ ಓದಿರೋದ್ರಿಂದ ನನಗೆ ಕನ್ನಡ ಈಸಿ ಇದೆ. ಸೊ ಹಾಗಾಗಿ ಅವ್ನಿಗೆ ಹೇಳ್ತಾ ಇದ್ದೆ ಈ ಥರ ಅಂದ್ಬಿಟ್ಟು. ಅವ್ನು ಎದ್ಮೇಲೆ ಹೇಳಿದೆ, ಸ್ವಲ್ಪ ಹೊತ್ತು ಪೇಪರೆಲ್ಲ ನೋಡಿಬಿಟ್ಟು ಅವನಿನ್ನೂ ಎದ್ದಿರಲಿಲ್ಲ. ಅವನು ಟೈಮಿಂಗ್ಸ್ ಹೇಳ್ಬಿಟ್ಟು ಮಲ್ಕೊಂಡಿದ್ದ ಸಿಕ್ಸ್ ಓ ಕ್ಲಾಕ್ ಅಂತ. ಸೊ ಇನ್ನೂ ಆಗಿರಲಿಲ್ಲ ಅಂದ್ಬಿಟ್ಟು ನಾನು ಹಾಗೆ ದಾರ ಸುತ್ತಿಟ್ಬಿಡೋಣ ಅದೇ ಗ್ಯಾಪಲ್ಲಿ, ಇನ್ನು ಅವನ್ನ ಓದ್ಸೋಕೆ ಕೂತ್ಕೊಂಡ್ರೆ ನಾನು ಮತ್ತೆ ನನ್ನ ಕೆಲಸಗಳಾಗೋದಿಲ್ಲ, ಅವನ ಕಡೆನೇ ಗಮನ ಇರಬೇಕು ಅಂತ ಹೇಳ್ಬಿಟ್ಟು ನಾನು ದಾರಾನ ಸುತ್ತಿಟ್ಕೊಳ್ತಾ ಇದ್ದೀನಿ. ಸೊ ಅಂದ್ಕೊಂಡಂಗೆ ಅವತ್ತು ಕುಚ್ಚು ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ನೋಡಬೇಕು ಯಾವಾಗ ಸ್ಟಾರ್ಟ್ ಆಗುತ್ತೆ. ಮತ್ತು ಅದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿರೋದ್ರಿಂದ ನನಗೆ ಆಲ್ಮೋಸ್ಟ್ ಅದು ಕಂಪ್ಲೀಟ್ ಮಾಡೋದಕ್ಕೆ ಸ್ವಲ್ಪ ಒಂದಿನ ಫುಲ್ ಬೇಕಾಗುತ್ತೆ. ನೋಡೋಣ ಯಾವಾಗ ಅದು ಕಂಪ್ಲೀಟ್ ಆಗುತ್ತೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಗ್ರ್ಯಾಂಡ್ ಡಿಸೈನ್ ಆಗಿರೋದ್ರಿಂದ ಒನ್ ಆರ್ ಟೂ ಡೇಸ್ ಬೇಕೇ ಬೇಕಾಗುತ್ತೆ ನನ್ನ ಬೇರೆ ಕೆಲಸಗಳ ಜೊತೆ.
ಏನು ಮಾಡ್ತಾ ಇದೀಯಪ್ಪ?
ಹೋಗೋಣ ನೆಕ್ಸ್ಟ್ ಓದೋದಿದೆ.
ಹಾಂ, ಎಷ್ಟು ಲೆಸನ್ ಇದೆ?
ಆರು.
ಯಾವುದು ನಾಳೆ?
ಸಿಕ್ಸ್. ಜನರಲ್ ಸೈನ್ಸ್.
ಎಷ್ಟೊತ್ತಿಗೆ ಮುಗಿಸ್ತೀರಾ?
ಒಂಬತ್ತು ಗಂಟೆ ಅಷ್ಟೆ.
ಹಾಂ, ಎಷ್ಟು?
ಒಂಬತ್ತು ಗಂಟೆ ಅಷ್ಟೆ.
ಒಂಬತ್ತು ಗಂಟೆ? ಅಬ್ಬಾ, ನಿಜ? ನೋಡೇ ಬಿಡ್ತೀನಿ. ನಿನ್ನ ಕನ್ನಡ ಪೇಪರ್ ಎಷ್ಟು ಈಸಿ ಅಂದರೆ, ನಾನು ಒಂದು ಬರೀ ನಿನಗೆ ಅಲ್ಲ, ಬರೀ ನೀನು ಕೇಳಿರೋದ್ರಲ್ಲೇ ಒಂದು ಎಪ್ಪತ್ತು ಮಾರ್ಕ್ಸ್ ಸ್ಕೋರ್ ಮಾಡಿಬಿಡ್ತೀನಿ.
ನಾಲ್ಕು ನಾಲ್ಕು ಶೀಟ್ ಐತೆ, ಅದು ಈಸಿ.
ಕ್ವಶನ್ ಆನ್ಸರ್ಸ್ ಬಿಟ್ಟು ಮಿಕ್ಕಿದೆಲ್ಲ
ಬಟ್ ಐದು ಲಕ್ಷ ಬಿಡ್ತೀನಿ, ಇನ್ನೊಂದು ಲಕ್ಷ ಡಿವೈಡ್ ಮಾಡೋದು.
ಪಟ ಪಟ ಅಂತ, ಎಲ್ಲದಕ್ಕೂ ಪಟ ಪಟ ಅಂತ ಆನ್ಸರ್ ಕೊಡ್ತೀಯಾ? ಹೌದಾ? ಆಮೇಲೆ ಬರೀ ಏನು ಕೇಳಿದ್ರು ಪಟ ಪಟ ಅನ್ಬೇಡ.
ಆಯಿತಾ? ಹಾಂ, ಆರು ಗಂಟೆವರೆಗೂ ಮಲಗಿ, ಎಕ್ಸಾಮ್ ಇರೋ ಹುಡುಗ ಆರು ಗಂಟೆವರೆಗೂ ಮಲ್ಕೊಂಡು ಆರೂವರೆಗೆ ಎದ್ದು ಕುತ್ಕೊಂಡಿದ್ದೆ ಓದ್ಕೊಳ್ಳೋಕ್ಕೆ, ಅಲ್ವಪ್ಪ? ಹಾಂ, ವೆರಿ ಗುಡ್ ಬಾಯ್. ಫ್ಯಾನ್ ಹಾಕ್ಕೊಳ್ಳೋದು, ಇಲ್ಲಿ ಬೆಡ್ಶೀಟ್ ಹಚ್ಕೊಳ್ಳೋದು.
ನಾನಕ್ಕಿಲ್ಲ
ಮತ್ತು ನಾನು ಹಾಕಿದ್ದ? ನಾನೇ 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 ಹಾಕಿದ್ದು, ಸಾರಿ.
ಗೊತ್ತಿಲ್ಲ.
ಓಕೆ, ಬೇಗ ಬೇಗ ಸ್ಟಡಿ. ಅವನಿಗೆ ಓದಿಸೋದ್ರ ಜೊತೆಗೆ ಅಡುಗೆ ಕೆಲಸ ಕೂಡ ಇತ್ತು. ಸಾಂಬಾರಿಗೆ ನುಗ್ಗೆಕಾಯಿ ಸಾಂಬಾರು ಮಾಡಿಬಿಟ್ಟು ರೈಸಿಗೆ ಇಟ್ಟೆ. ಸೊ ಹೌಸ್ ವೈಫು ಮನೇಲಿರ್ತಾರೆ, ಅವ್ರಿಗೇನು ಕೆಲಸ ಇರುತ್ತೆ, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಟಿ ವಿ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿರ್ತಾರೆ ಅಂತ ಕೆಲವರು ಹೇಳ್ತಾರೆ. ಇನ್ ಜನ್ರಲಾಗಿ ಹೇಳ್ತಾ ಇದ್ದೀನಿ, ಎಲ್ಲರೂ ಅಂತಲ್ಲ, ಕೆಲವರು ಹೇಳ್ತಾರೆ. ಸೊ ನನ್ನ ಪ್ರಕಾರ ಏನಪ್ಪ ಅಂತ ಹೇಳಿದ್ರೆ, ಹೊರಗಡೆ ಹೋಗಿ ದುಡಿಯೋದು ಎಷ್ಟು ಕಷ್ಟನೋ ಹಾಗೆ ಮನೆಯಲ್ಲೂ ಕೂಡ ಎಲ್ಲ ಕೆಲಸಗಳನ್ನ ಮಾಡೋದು ಕೂಡ ಅದರದ್ದೇ ಆದಂಥ ಇದಿರುತ್ತೆ. ಸೊ ಹಾಗಾಗಿ ನಾನು ಎರಡೂ ಲೈಫನ್ನು ಫೇಸ್ ಮಾಡಿದ್ದೀನಿ. ಹೊರಗಡೆ ಹೋಗಿ ದುಡ್ದಿದ್ದೀನಿ, ಮನೆಯಲ್ಲೂ ಮಾಡಿದ್ದೀನಿ. ಸೊ ಏನೋ ಒಂದು ಟೈಮ್ ಸಿಗ್ತಾದೆ ಅಂದರೆ ನಾವೇನು ಸುಮ್ಮನೆ ಹಾಗೆ ಟೈಮ್ ಪಾಸ್ ಮಾಡೋದಕ್ಕೆ ಯಾರೂ ಈಗಿನ ಕಾಲದಲ್ಲಿ ಯೋಚನೆ ಮಾಡಲ್ಲ, ಏನಾದ್ರು ಒಂದು ಯೂಸ್ಫುಲ್ ಆಗುತ್ತಾ ಅಂತಲೇ ಥಿಂಕ್ ಮಾಡ್ತಾ ಇರ್ತೀವಿ. ಸೊ ಅದು ನನ್ನ ಒಂದು ಪಾಯಿಂಟ್ ಆಫ್ ವ್ಯೂ. ಇಬ್ರಿಗೂ ಕೂಡ, ಅಂದರೆ ಈ ಹೊರಗಡೆ ಹೋಗಿ ದುಡಿಯೋರ್ಗು ಮನೇಲಿರೋರ್ಗೂ ಕೂಡ ಎರಡೂ ಸರಿ ಸಮವಾಗಿರುತ್ತೆ ಅಂತ ನನ್ನ ಅನಿಸಿಕೆ. ನಿಮಗೇನು ಅನಿಸುತ್ತೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದ್ರ ಜೊತೆಗೆ ಈ ಒಂದು vlog ನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.